Kannada gade: ಕಟ್ಟುವುದು ಕಠಿಣ, ಕೆಡವುವುದು ಸುಲಭ. ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ. ಪೀಠಿಕೆ: ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಇವು ನಮ್ಮ ಹಿರಿಯರ ಅನುಭವದ ಮಾತುಗಳು. ಇವು ತ್ರಿಕಾಲ ಸತ್ಯ. ಇವು ನಮಗೆ ದಾರಿದೀಪಗಳು. ಇಂಥ ಅನೇಕ ಕನ್ನಡ ಗಾದೆಗಳಲ್ಲಿ ಕಟ್ಟುವುದು ಕಠಿಣ, ಕೆಡವುವುದು ಸುಲಭ ಮತ್ತು ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ ಒಂದಾಗಿದೆ. ಕುಂಬಾರನು ಒಂದು ಮಡಿಕೆಯನ್ನು ಮಾಡಲು ಮಣ್ಣನ್ನು ತಂದು ಹದ ಮಾಡಿ ಮಡಿಕೆಯನ್ನು ಮಾಡಲು ತುಂಬ ಸಮಯ ಬೇಕು. ಆದರೆ ಅದನ್ನು ಹಾಳು ಮಾಡಲು ದೊಣ್ಣೆಗೆ ನಿಮಿಷ ಸಾಕಾಗುತ್ತದೆ. ಯಾವುದೇ ಒಂದು ಮನೆಯನ್ನು ಕಟ್ಟುವುದು ಕಠಿಣವಾದ ಕೆಲಸ. ಅದೇ ಮನೆಯನ್ನು ಕ್ಷಣ ಮಾತ್ರದಲ್ಲಿ ಕೆಡವಬಹುದು. ಹೀಗೆ ಒಬ್ಬ ಮನುಷ್ಯ ಉತ್ತಮ ವ್ಯಕ್ತಿತ್ವ ರೂಪಿಸಿಕೊಳ್ಳಲು ಜೀವನವೆಲ್ಲ ಕಷ್ಟಪಟ್ಟರೂ ಸಾಲದು. ಅದನ್ನು ಒಂದೇ ನಿಮಿಷದಲ್ಲಿ ಹಾಳು ಮಾಡಿಕೊಳ್ಳಬಹುದು. ಅದರಿಂದ ಜೀವನದಲ್ಲಿ ಹಾಳಾಗದೆ ಉತ್ತಮ ವ್ಯಕ್ತಿಗಳಾಗಬೇಕು ಎಂಬುವುದು ಈ ಗಾದೆ ತಿಳಿಸುತ್ತದೆ. ಧನ್ಯವಾದಗಳು.